ಗ್ರಾಮದಿಂದ ಬಂದಿರೋದು. ನಮಗೆ ಈ ಥರ ಆದರೆ ಭಾಳ ಪ್ರಾಬ್ಲಮ್ ಆಗ್ತದ್ರಿ ಸರ್. ಬಿಸಿಲಾಗ ಎಲ್ಲರೂ ಹೆಣ್ಮಕ್ಳು ಬಂದಾರ, ಆಯಿತು. ಈ ಈ ಅದ್ರ ಮ್ಯಾಗೆ ಬದುಕೋರು ಭಾಳ ಜನ ಅರ ರೀ ಸರ್. ಹಾಂ, ಬೇರೆ ಕಡೆ ಹೋದ್ರು ಮಕ್ಕಳು ಮರ್ಗಳು ಯಾವ ಥರ ವಯಸ್ಸಾದಾರ ಎಲ್ಲರೂ ಅರ. ಈಗ ನೋಡ್ರಿ, ಹನ್ನೆರಡು ಗಂಟೆ ಆಲಕ್ಕೆ ಹೊಂಟತ್ತು, ಆದರೂ ಇನ್ನೂ ಏನೂ ರಿಯಾಕ್ಷನ್ ತಗೋತಾ ಇಲ್ಲ. ಆದಷ್ಟು ಬೇಗ ರಿಯಾಕ್ಷನ್ ತಗೊಳ್ಳಿ. ಇನ್ನು ಅದ್ರ ಮ್ಯಾಗೆ ಹಳ್ಳಿಗೆ ಹೋದಾಗ ಈಗ ಬೇಸಿಗೆ ದಿನ ಬಂತು, ಯಾವ ಕೆಲಸನೂ ಇರಲ್ಲ, ಅದ್ರ ಮ್ಯಾಗೆ ಕುಂತಿರ್ತಾರೆ. ಹಾಗಾಗಿ ದಯವಿಟ್ಟು ಎಲ್ರಿಗೂ ಕೇಳ್ಕೊ, ಸರ್ಗಳು ಕೇಳ್ಕೊಂಬೋದಷ್ಟೇ, ನಮ್ಗೆ ಏನಾದರೂ ಮಾಡಿ ಬೇಗ ಕೆಲಸ ಚಾಲು ಮಾಡಿಕೊಡಿ. ಅಂಬಲ್ಗ ಗ್ರಾಮದಿಂದ.
ಈ ಎಷ್ಟು ದಿನ ಆಯ್ತು ಬಂದಾಗಿ?
ಏನ್ರಿ ಸರ್?
ಎಷ್ಟು ದಿನ ಆಯ್ತು ಬಂದಾಗಿ?
ಒಂದು ತಿಂಗಳು ಆಯ್ತು ನೋಡ್ರಿ, ಒಂದು ತಿಂಗಳು ಆಯ್ತು.
ಇವು ಈಗ ಒಂದು ತಿಂಗಳು ಸನಿ ಬಂತ್ರಿ ಸರ್.
ಹ್ಞೂ
ಅದು ಹಿಂದಿನ ಪೇಮೆಂಟ್ನೂ ಆಗ್ತಾ
ತಿಂಗಳು ಹಿಡಿದು ಖಾಲಿನೇ ಐತಿ,
ಹ್ಞೂ ಖಾಲಿನೇ ಇದ್ದೇವ್ರಿ.
ಇಲ್ಲ,
ಹಿಂದಿನ ಪೇಮೆಂಟ್ನು ಹಾಕಿಲ್ಲ.
ಹಾಕಿಲ್ಲ.
ಆಗ್ಲಿಲ್ಲ ಸರ್.
ಓಕೆ, ಈಗ
ಈಗಾದರೆ ನಾವು ಬದುಕೋದು ಹೆಂಗೆ?
ಮೇಲಧಿಕಾರಿಗಳು ಕೇಳಿದಾಗ ಏನಂತಾರೆ ನಿಮ್ಗೆ?
ಅವರು ಮಾಡ್ತೀವಿ ಅಂತಾರೆ ಸರ್. ಹಾಂ, ಕೊಡ್ತೀವಿ ಅಂತ ಹಾಗೆ ಮುಂದಕ್ಕೆ ಹಾಕಕತ್ತಾರೆ ಸರ್ ಕೆಲಸನ.
ಈಗ ಮುಂದೆ ಯಾವ ರೀತಿ ಹೋರಾಟ ಹಮ್ಮಿಕೊಳ್ತೀರಿ ಒಂದ್ ವೇಳೆ ನಿಮ್ಗೆ ಕೆಲಸ ಹಾಕಿಲ್ಲ?
ನಾವು ನಮ್ಗೆ ಸಿಗ್ಬೇಕ್ರಿ ಸರ್, ನ್ಯಾಯ ಸಿಗಬೇಕು ಬೇಗ.
ಕೆಲಸ ತೋರ್ತಾನೆ ಹೋರಾಟನೇ.
ಆದಷ್ಟು ಬೇಗ ಕೆಲಸ ವರ್ಕ್ ನಮ್ಗೆ ಕೊಡೋವರೆಗೂ ನಾವು ಇದೇ ಥರ ಹೋರಾಟ ಮಾಡ್ತಾ ಇರ್ತೀವಿ.
ರೈಟ್. ನಿಮ್.
ಕಮಲಾಪುರ ತಾಲೂಕಿನ ಅಂಬಲ್ಗ ಗ್ರಾಮ ಪಂಚಾಯತ್ನಲ್ಲಿಯ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡುತ್ತಿಲ್ಲ ಅಧಿಕಾರಿಗಳು. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಜಿಲ್ಲಾ ಪಂಚಾಯತ್ ಸಿ ಅವರು ಕೆಲಸಕ್ಕೆ ಅನುಮೋದನೆ ಕೊಟ್ಟಿರ್ತಾರೆ. ಆದರೆ ತಾಲೂಕಾ ಪಂಚಾಯತ್ ಇ ಒ ಮೇಡಮ್ ಅವರು ಆ ಕೆಲಸಕ್ಕೆ ಏನದ ಆನ್ಗೋಯಿಂಗ್ ಮಾಡ್ಬೇಕಂತ ಆನ್ಗೋಯಿಂಗೇ ಮಾಡಿಲ್ಲ. ಆನ್ಗೋಯಿಂಗ್ ಮಾಡಿಲ್ಲ ಅಂತಂದ್ರೆ ಅದು ಕೆಲಸ ಕೂಲಿ ಕಾರ್ಮಿಕರಿಗೆ ಕೆಲಸ ಸಿಗಂಗಿಲ್ಲ. ಅದಕ್ಕೆ ಆ ಮೇಡಮ್ ಅವರಿಗೆ ಫೋನ್ ಹಚ್ಚಿ, ಮೇಡಮ್ ಅವರು ಆನ್ಗೋಯಿಂಗ್ ಮಾಡ್ರಿ, ಕೆಲಸ ಕೊಡ್ರಿ, ಅನುವು ಮಾಡ್ಕೊಡ್ರಿ ಕೂಲಿ ಕಾರ್ಮಿಕರಿಗೆ ಅಂದ್ರೆ ಅವ್ರು ಏನದ ರೆಸ್ಪಾನ್ಸ್ ತೋರಿಸಲಿಲ್ಲ. ಇವತ್ತಿನ ದಿನ ಏನದ ನಾವು ಶರಣ್ ಪ್ರಕಾಶ್ ಪಾಟೀಲ್ರು ಸಚಿವರ ಮನೆಗೆ ಹೋಗಿ ಭೇಟಿ ಆದೆವು. ಅವರು ಸಿ ಒ ಜಡ್ ಪಿ ಇದವರಿಗೆ ಸಿ ಒ ಸರ್ಗೆ ಮಾತಾಡಿದ್ರು. ಅದು ಯಾರು ತಪ್ಪಿತಸ್ಥ ಅಧಿಕಾರಿಗಳು ಆಕ್ಷನ್ ತೋರಿ, ಕೂಡಲೇ ಏನದ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡ್ರಿ, ನ್ಯಾಯ ಕೊಡ್ರಿ, ಅದು ಆನ್ಗೋಯಿಂಗ್ ಮಾಡಿಸ್ರಿ ಅಂತ ಹೇಳಿದ್ರು. ಈ ಸಿ ಒ ಸರ್ಗೆ ನಾವು ಬಂದು ಭೇಟಿಯಾಗಿದ್ದೆವು. ಇಲ್ಲೊಂದ್ ಸ್ವಲ್ಪ ಹೊರಗೆ ಅರ್ಜೆಂಟ್ ಕೆಲಸ ಅದ ರೀ, ಮಿನಿಸ್ಟರ್ ಬಂದಾರ ಹೋಗಿ ಬರ್ತೀವಿ ಕೂಡ್ರಿ ಅಂತ ಹೋಗ್ಯಾರ. ಅದಕ್ಕೆ ನಮ್ಮದು ಎರಡು ಮೂರು ಡಿಮಾಂಡ್ ಅವ ಸರ್. ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರದು ಆ ಅಡಿಷನಲ್ ಅಪ್ರೂವಲ್ ಏನು ಇವ್ರು ಕೊಟ್ಟಾರ್ರಿ, action plan additional approval, labour labour oriented work ಅದ ಸರ್, ಅದು ಮೆಟೀರಿಯಲ್ ಅಲ್ಲ. ಆ ಕೂಲಿ ಕಾರ್ಮಿಕರು ಕೆಲಸ ಕೆಲಸಗಳು ಅವು ಅವು ಆನ್ಗೋಯಿಂಗ್ ಮಾಡಲಾಗ್ಯಾರ. ಇ ಒ ಮೇಡಮ್ ಅವರು ಅವರು ಲಾಗಿನ್ದಾಗ ಅವ್ರು ಅಪ್ರೂವಲ್ ಕೊಡಬೇಕು, ಕೊಡಲಾಗ್ಯಾರ. ಇ ಒ ಮೇಡಮ್ ಅವರು ಅದು ಆನ್ ಆನ್ಗೋಯಿಂಗ್ ಮಾಡಬೇಕು, ಒಂದು ಡಿಮಾಂಡ್. ಎರಡನೇದು ಏನಂದ್ರೆ ಅಲ್ಲಿ ಕೆಲಸಕ್ಕಾಗಿ ಅರ್ಜಿ ಸಲ್ಲಿಸಿದ್ರೆ ಒಂದು ವಾರದ ಒಳಗಾಗಿ ಕೆಲಸ ಕೊಡ್ಬೇಕು ಕೂಲಿ ಕಾರ್ಮಿಕರಿಗೆ ಪಂಚಾಯತ್ ಒಳಗೆ. ಅವರು ಕೆಲಸನೂ ಕೊಡಂಗಿಲ್ಲ ಆಗ್ಯಾರ, ಅದು ಅರ್ಜಿ ಕೊಡ್ಲಿಕ್ಕೆ ಹೋದ್ರೆ ರಿಸೀಟ್ನು ಕೊಡಲಾಗ್ಯಾರ ಸರ್, ಕೆಲಸನೂ ತೊಗೊಳಲಾಗ್ಯಾರ, ಕೊಡಲ್ಲ. ಲೇಬರ್ ಪೇಮೆಂಟ್ ಏನದ ಸುಮಾರು ಈಗ ಎರಡ್ ಮೂರು ತಿಂಗಳಿಂದ ಅವ್ರ ಪೇಮೆಂಟ್ ಏನದ ಪೆಂಡಿಂಗ್ ಅದ ಸರ್. ಅವ್ರು ಕೂಲಿ ಕಾರ್ಮಿಕರು ಬಡವರು, ಅವ್ರಿಗೇನು ಹೊಲ ಇಲ್ಲ ನೆಲ ಇಲ್ಲ, ಅವ್ರಿಗೆ ಇಮಿಡಿಯೇಟ್ ಮೊದಲು ಮಾಡಿ ಕೆಲಸದ ದುಡ್ಡು ಹಾಕ್ಬೇಕು. ಈ ಮುಂದೆ ಏನದ ಇಮಿಡಿಯೇಟ್ ಅವ್ರಿಗೆ ಕೂಲಿ ಕೆಲಸ ಕೊಡ್ಬೇಕು. ಇರ್ಲಿಲ್ಲ ಅಂದ್ರೆ ಅವರು ಗುಳೆ ಹೋಗೋ ಪರಿಸ್ಥಿತಿ ಬರ್ತದೆ ಸರ್. ಬಾಂಬೆ, ಪುನಃ ಹೈದರಾಬಾದ್, ಬೆಂಗಳೂರು ಅವರು ಮುದುಕರಿಗೆ ಸಣ್ಣ ಹುಡುಗರಿಗೆ ಬಿಟ್ಟು ಹೋದ್ರ ಇಲ್ಲಿ ಪರೇಶಾನ್ ಹೈರಾಣ ಆಗ್ತಾರ. ಅದಕ್ಕೆ ಎಲ್ಲರೂ ಗರೀಬರು ಅರ, ಗರೀಬರೇ ಕೂಲಿ ಕೆಲಸ ಮಾಡೋರು ಇರ್ತಾರ. ಅದಕ್ಕೆ ದಯಮಾಡಿ ಏನದ ನಾವು ಮಂತ್ರಿಗಳಲ್ಲಿ ಜಿಲ್ಲಾ ಪಂಚಾಯತ್ ಸಿ ಒ ಸರ್ ಬಲ್ಲಿ ವಿನಂತಿ ಮಾಡ್ಕೊಂಬೋದು ಏನಂದ್ರೆ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕು, ಹಿಂದಿನ ಪೇಮೆಂಟ್ ಕೊಡಬೇಕು, ಮುಂದೆ ಅವ್ರಿಗೆ ಇಮಿಡಿಯೇಟ್ ಕೆಲಸ ಕೊಡಬೇಕು. ಅದು ವರ್ಕ್ ಏನದ ಆನ್ಗೋಯಿಂಗ್ ಮಾಡ್ಬೇಕಂತ ಹೇಳಿ ನಾನು ಪಬ್ಲಿಕ್ ಪರವಾಗಿ, ಕೂಲಿ ಕಾರ್ಮಿಕ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀನಿ ಸರ್.
ಕೂಲಿಗಾಗಿ ನಾವು ಮಾಡತ್ತಿದ್ದೇವಲ್ರಿ. ನಮಗ್ ಹೊಲ ಇಲ್ಲ, ನಮಗ್ ಒಂದ್ ತಟ್ಟಕ್ಕ ಜೋಪಡಿ ಮನಿ ಅವ. ನಾವ್ ಮಾಡ್ಬೇಕು ಉದ್ದೇಶ ನಡ್ರಿ, ನಾವು ಹೊಟ್ಟೆ ತುಂಬಲ್ಲ ಅಂತ ಹೇಳಿ ಇವ್ರಿಗೆ ಕರ್ಕೊಂಡು ನಾವ್ ಮಾಡಿಸ್ಕತ್ತಿದೇವ್ರಿ. ಇವ್ ಮೇಟ್ಗಳಿಗೆ ಬಿ ಆಫೀಸ್ ಕರ್ಕೊಂಡು ಹೋಗೋಣ, ನಾಳೆಗೆ ಹಾತೇವ್ ನಾ ಹಾಕಲಿ ಅಲ್ಲತ್ತಾರ. ನಾವ್ ಮುದುಕೂರು ಎಲ್ಲಿ ಬದುಕಾರಿ ಹೇಳ್ರಿ.
ನೀವು ಕೆಲಸ ಮಾಡಿದ್ರಕ್ಕ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ
ಈಗ ಏಸ್ ವಾರ ಹಿಡ್ದು
ನಾ ಐದು ವಾರ ಆಗ್ಯಾವ ನೋಡ್ರಿ.
ದುಡಿಲಿಕ್ಕೆ
ಐದು ವಾರದಿಂದ ಏನೋ ದುಡ್ಡು ಬಂದಿಲ್ರಿ. ಹಾ, ಆಫೀಸ್ಗೆ ಹೋತೇವ್, ಮನಿಗ್ ಬರ್ತೇವೆ ಹೊಳ್ಕೋತ. ಹಿಂದ ಮಕ್ಳಿಗೆ ಏನ್ ಹಾಕಾರಿ, ನಾವು ಹೊಟ್ಟಿಗೆ ಏನ್ ಉಂಬಾರಿ ನಡ್ರಿ ಅಂತ ಹೇಳಿ ಇವ್ರು ಸಾಬ್ರಿ ಕರ್ಕೊಂಡು ನಾವು ಬಂದಿದ್ದೇವು. ಹೊಟ್ಟೆ ತಿಪ್ಪಲ್ಲಿಗಾಗೆ ಬಂದಿದ್ದೇವು ನಾವು. ಎದ್ದು ಹೋಗಲ್ಲ ನೋಡ್ರಿ ಈಗ. ಹ್ಮ್ ಕೆಲ್ಸ ಹ್ಞೂ ರೀ.
ನಿಮ್ಮ ಹೆಸರು ಹೇಳ್ರಮ್ಮ.
ಹೆಸರೇನಮ್ಮ ನಿಮ್ದು?
ನನ್ನ ಹೆಸರು ಸಿದ್ದಮ್ಮ ಅದ ರೀ.